ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ವೀರೇಂದ್ರ ಹೆಗಡೆಯವರನ್ನು ಹಾಗೂ ಮಾತೃಶ್ರೀ ಅಮ್ಮನವರನ್ನು ಸ್ಮರಣೆ ಮಾಡಿಕೊಳ್ತಾ, ಈ ದಿನ ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆಯ ಕಾರ್ಯವೈಖರಿಗಳನ್ನು, ಅವರ ಯೋಜನೆಯಲ್ಲಿ ತಂದಿರತಕ್ಕಂಥ 10 ಹಲವಾರು ಯೋಜನೆಗಳ ಬಗ್ಗೆ ನಾವು ಇದನ್ನು ಸ್ಮರಿಸಲೇಬೇಕಾಗಿರ್ತಕ್ಕಂಥ ವಿಚಾರ. ಯಾಕಪ್ಪ ಅಂದರೆ, ಒಂದು ಸರ್ಕಾರ ಮಾಡದೇ ಇರೋ ಕೆಲಸವನ್ನು ಒಂದು ಸಂಸ್ಥೆ ಮಾಡ್ತಾ ಇದೆ ಅಂದರೆ ಅದು ಭಾಳ ಹೆಮ್ಮೆಯ ವಿಚಾರ. ಸಮಾಜದಲ್ಲಿ ತೊಟ್ಲಲ್ಲಾಡೋ ಮಗುವಿನಿಂದ ಹಿಡಿದು ಚಟ್ಟ ಏರುವ ಮುದುಕನವರೆಗೂ ಒಂದೊಂದು ಕಾಯಕವನ್ನು ಕೊಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಸ್ವಯಂ ಉದ್ಯೋಗವನ್ನು ಕೊಟ್ಟು ಸ್ವಾವಲಂಬಿಯ ಬದುಕನ್ನು ಕಟ್ಟಿಕೊಟ್ಟಂಥ ಏಕೈಕ ಸಂಸ್ಥೆ ಅಂದರೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ನಿಟ್ಟಿನಲ್ಲಿ ಚನ್ನಗಿರಿ ತಾಲೂಕಿನಲ್ಲಿ ಇಲ್ಲಿಗೆ ಒಂದು ಈ ವರ್ಷದಲ್ಲಿ ಸುಮಾರು 200 ಕೋಟಿ ಸಾಲವನ್ನು ಕೊಟ್ಟಿದೆ ಸ್ವಯಂ ಉದ್ಯೋಗಕ್ಕೋಸ್ಕರ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ, ಅದೇ ರೀತಿಯಾಗಿರ್ತಕ್ಕಂಥ ತಮ್ಮ ತಮ್ಮ ವೃತ್ತಿಯನ್ನು ಬೆಳೆಸೋದಕ್ಕೆ ಪ್ರೋತ್ಸಾಹಿಸೋಕ್ಕೋಸ್ಕರ 200 ಕೋಟಿ ಸಾಲವನ್ನು ಕೊಟ್ಟಿದೆ. ಇದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ಆತ್ಮಸಾಕ್ಷಿ ಅಷ್ಟೇ ಇದೆ. ಯಾಕೆಂದರೆ ಇವತ್ತು ವೀರೇಂದ್ರ ಹೆಗಡೆಯವರ ಉದ್ದೇಶ ಏನಪ್ಪ ಅಂದರೆ, ಸಾಮಾನ್ಯ ಕಡುಬಡವನಿಗೂ ಕೂಡ ಸಾಲವನ್ನು ಕೊಡೋದ್ರ ಮೂಲಕ ಅವನ ಆರ್ಥಿಕ ಜೀವನ ಚೆನ್ನಾಗಾಗಬೇಕು, ಸಾಮಾಜಿಕ ಜೀವನ ಚೆನ್ನಾಗಾಗಬೇಕು, ಒಬ್ಬ ಸದೃಢ ಪ್ರಜೆ ಆಗ್ಬೇಕಂತಕ್ಕಂಥ ಒಂದು ಕನಸನ್ನು ಹೊತ್ತಿರ್ತಕ್ಕಂಥವ್ರು. ಅದಕ್ಕೆ 200 ಕೋಟಿ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಾಸಾಶನವನ್ನು ಸುಮಾರು 165 ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಅನೇಕ ಜನ ಮಕ್ಕಳನ್ನು, ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಬಿಡ್ತಾರೆ, ಅವ್ರು ನೋಡಿಕೊಳ್ಳದೆ ನಿರ್ಗತಿಕರಣ ಮಾಡ್ತಾರೆ. ಅಂಥವರನ್ನ ಧರ್ಮಸ್ಥಳ ಸಂಸ್ಥೆಯ ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಯವರು ಅವರ ಅಧಿಕಾರಿಗಳ ಮೂಲಕ ಗುರುತಿಸಿ ಅವರಿಗೆ ಮಾಸಾಶನ ಕೊಡುವುದಿರುವುದು, ವಾತ್ಸಲ್ಯ ಯೋಜನೆ ಕೊಡ್ತಕ್ಕಂಥದ್ದು, ಮನೆ ಕಟ್ಟಿಕೊಡುವಂಥದ್ದು, ಇದು ಅತ್ಯಂತ ಶ್ಲಾಘನೀಯ ಕೆಲಸ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಜ್ಞಾನ ಅಂತಕ್ಕಂಥದ್ದು ಯಾವುದಕ್ಕೂ ಮಿಗಿಲಾಗಿಲ್ಲ. ನಾಲೆಡ್ಜ್ is power ಅಂತ ಹೇಳ್ತಾರೆ. ಅಂಥ ಪವರನ್ನು ಕಟ್ಟಿಕೊಡೋದಕ್ಕೋಸ್ಕರ ಜ್ಞಾನವನ್ನು, ಯಾಕಂದರೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡೆ ಅಂತಾರೆ. ಅಂತ ಒಂದು ಸುಜ್ಞಾನ ನಿಧಿಯನ್ನು ಸುಮಾರು 340 ಜನ ವಿದ್ಯಾರ್ಥಿಗಳಿಗೆ, ಚನ್ನಗಿರಿ ತಾಲೂಕಿನ ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಕೂಡ ಮಾಸಾಶನ ಕೊಡೋದ್ರಿಂದ ಅವರ ಭವಿಷ್ಯಕ್ಕೆ ಉಜ್ವಲವಾದಂಥ ಜ್ಞಾನವನ್ನು ಧಾರೆ ಇರ್ತದೆ. ಅದು ಬಹಳ ಶ್ಲಾಘನೀಯವಾದ ಕೆಲಸ. ಅದರ ಜೊತೆಗೆ ಇವತ್ತು ಹನಿ ನೀರು ಹಣದಷ್ಟೇ ದುಬಾರಿ ಅಂತ ಹೇಳ್ತಾರೆ. ಅಂತ ನೀರನ್ನು ಹೇಗೆ ಬಳಕೆ ಮಾಡಬೇಕೆಂಬತಕ್ಕಂಥ ವಿಚಾರಗಳನ್ನು ಅತ್ಯಂತ ಸೂಚ್ಯವಾಗಿ, ಸೂಕ್ಷ್ಮವಾಗಿ ಸುಮಾರು 14 ಕೆರೆಗಳನ್ನು ಹೂಳೆತ್ತುವುದರ ಮೂಲಕ ಲಕ್ಷಾಂತರ ಪ್ರಾಣಿ ಪಕ್ಷಿಗಳಿಗೆ, ಯಾಕಂದರೆ 84 ಲಕ್ಷ ಜೀವರಾಶಿಗಳಿಗೆ ಕೂಡ ನೀರು ಅಗತ್ಯವಾಗಿರ್ತಕ್ಕಂಥದ್ದು. ಅಂಥ ನೀರನ್ನು ಸಂಗ್ರಹಿಸಿ ಶೇಖರಣೆ ಮಾಡಿ ಮುಂದಿನ ಪೀಳಿಗೆಗೆ ನಾವೇನಾದರೂ ಬಿಟ್ಟೋದ್ರೆ ಇಂಥ ನೀರನ್ನು, ಇಂಥ ಕೆರೆಯನ್ನು ಬಿಡುವುದಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸಿಕೊಟ್ಟಂಥವ್ರು ಪೂಜ್ಯ ವೀರೇಂದ್ರ ಹೆಗಡೆ ಅವರು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಮನಶಾಂತಿಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತೀವಿ. ಎಲ್ಲಿ ಯಾಕೆ ನಾವು ಭೂಮಿಗೆ ಬರುವಾಗ ನಾವು ಏನನ್ನೂ ತಂದಿಲ್ಲ, ಬಂದ ಮೇಲೆ ಎಲ್ಲವೂ ನನ್ನದೇ ಅನ್ನುತ್ತೇವೆ. ಅಂತ ಎಲ್ಲವೂ ನನ್ನದೇ ಅನ್ನುವ ಸಂಸ್ಕಾರದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡೋದ್ರ ಮೂಲಕ, ಸಮುದಾಯ ಭವನಗಳನ್ನು ಕಟ್ಟಿಸಿಕೊಡೋದ್ರ ಮೂಲಕ ಅತ್ಯಂತ ಕಡುಬಡತನದಲ್ಲಿರ್ತಕ್ಕಂಥ ಜನರಿಗೆ ಆಶ್ರಯವನ್ನು ಕೊಟ್ಟು ಅವರ ಬದುಕಿಗೆ ಹೊಸ ಚೈತನ್ಯವನ್ನು ಕೊಟ್ಟು ಆ ಒಂದು ಸಮುದಾಯ ಭವನದಲ್ಲಿ ಸಾಮೂಹಿಕವಾದ ವಿವಾಹವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದ ಕೆಲಸ. ಅದರ ಜೊತೆಗೆ ಇವತ್ತು ಮದ್ಯವರ್ಜನ ಶಿಬಿರ, ಇವತ್ತು ಅನೇಕ ಜನ ದುಶ್ಚಟಗಳಿಗೆ ಬಲಿಯಾಗಿ ಅನೇಕ ಕುಟುಂಬಗಳು ಬೀದಿ ಬಿದ್ದವೆ. ಹೆಂಡತಿಯ ತಾಳಿಯನ್ನು ಕಿತ್ತು ಕುಡಿದು ಎಷ್ಟೋ ಮನೆಗಳು ಬೆಂಕಿಯಾಗಿ ಉರಿತವೆ. ಅಂಥವರಿಗೆ ಮದ್ಯವರ್ಜನ ಶಿಬಿರದ ಮೂಲಕ ಕುಡಿತದ ಗೋಳು ಎಷ್ಟಿದೆ ಅನ್ನತಕ್ಕಂಥದ್ದನ್ನು ಸಮಾಜಕ್ಕೆ ಪರಿಚಯಿಸಿ, ಅವರೆಲ್ಲರ ಬದುಕಿಗೆ ಹೊಸ ಚೈತನ್ಯವನ್ನು ಕೊಟ್ಟು, ಎಲ್ಲಿ ಅವಮಾನ ಆಗಿದೆಯೋ ಅಲ್ಲಿ ಸನ್ಮಾನ ಆಗ್ತಕ್ಕಂಥ ಕೆಲಸವನ್ನ, ಎಲ್ಲಿ ಬಿದ್ದಿದ್ದಾನೆ ಅವನನ್ನ ಮೇಲೆ ಕೆತ್ತುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ಇವತ್ತು ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಬದುಕುವಂಥ ಕೆಲಸ ಆಗಿದೆ. ನಂದಾ ಗೋಕುಲಗಳಾಗಿವೆ. ಕುಡಿತದಿಂದ ನೊಂದು ಹೋಗಿರ್ತಕ್ಕಂಥ ಜನರಿಗೆ ಹೊಸ ಆಶೋತ್ತರವನ್ನು ಕಟ್ಟಿಕೊಟ್ಟಿದ್ದಾರೆ. ಅದೇ ರೀತಿ ಮಹಿಳಾ ಸಬಲೀಕರಣ ಇರ್ಬೋದು, ಮಹಿಳೆಯರಿಗೆ ವೈಯಕ್ತಿಕ ಸ್ವಚ್ಛತೆ ಇರ್ಬೋದು, ಶಿಕ್ಷಣ ಇರ್ಬೋದು, ಕಾನೂನಿನ ಅರಿವು ಇರ್ಬೋದು, ಎಷ್ಟೋ ಜನ ಮಹಿಳೆಯರು ಖಿನ್ನತೆಗೊಳಗಿದ್ರು ಅಂಥವರಿಗೆ ಕೌನ್ಸಿಲಿಂಗ್ ಮಾಡೋದಿರ್ಬೋದು. ಒಟ್ಟಾರೆಯಾಗಿ ಜಗತ್ತಿನ ನಮ್ಮ ನಾಡಿನಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಅವೆಲ್ಲವನ್ನು ಕೂಡ ಅತ್ಯಂತ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ತತ್ಕ್ಷಣವಾಗಿ ಕಾರ್ಯಯೋಜನೆಯನ್ನು ಮಾಡಿ ಧರ್ಮಸ್ಥಳದಲ್ಲಿ ಮಾಡಿರ್ತಕ್ಕಂಥ ಒಂದು ಯೋಜನೆ ಕರ್ನಾಟಕದ ತುಟ್ಟ ತುದಿಯವರೆಗೂ ಮುಟ್ಟುವಂಥದ್ದು. ಏಕಕಾಲದಲ್ಲಿ 24x7, 24 ಗಂಟೆ ಒಳಗೆ ಈ ಯೋಜನೆ ಎಲ್ಲವೂ ಕೂಡ ಮುಟ್ತಾ ಇರ್ತಕ್ಕಂಥದ್ದು. ಇಂತೆಲ್ಲ ಯೋಜನೆಗಳನ್ನು ನೋಡಿ ಸಹಿಸಲಾರದು. ಯಾಕಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣ ಇದೇ ರೀತಿಯಾದ ಉತ್ತಮ ಕೆಲಸ ಮಾಡಿದ್ರಿಂದ ಬಿಜ್ಜಳ ರಾಜನಲ್ಲಿ ಕೊಂಡಿ ಮಂಜಣ್ಣ ಅಂತ ಒಬ್ಬ ಇದ್ದ. ಅವನು ಏನ್ ಮಾಡಿದ, ಇವನನ್ನು ಸಹಿಸಲಾರದೆ ಆ ಕಲ್ಯಾಣವನ್ನು ಬಿಡಿಸಿದಂಥ ಸಂಗತಿಗಳಿವೆ. ಹಾಗಾಗಿ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರ ಬಗ್ಗೆ ಆಪಾದನೆಗಳು, ನಿಂದನೆಗಳು, ಅವಮಾನಗಳು ಎಲ್ಲ ಇರುತ್ತೆ. ಆದರೆ ಮಾಡಿರುವ ವ್ಯಕ್ತಿಗೆ ತಪ್ಪು ಅಂತ ಗೊತ್ತಾದಾಗ ಎಲ್ಲರೂ ಮೆಚ್ಚುಗೆಯನ್ನು ಪಡ್ತಾರೆ. ಹಾಗಾಗಿ ಪ್ರಸ್ತುತ ದಿನಮಾನದಲ್ಲಿ ಅನೇಕ ಹಳೆ ವಿಚಾರಗಳನ್ನು ತನ್ನ ಸ್ವಾರ್ಥಕ್ಕೋಸ್ಕರ, ಲಾಭಕ್ಕೋಸ್ಕರ ಬಳಸಿ ಪೂಜ್ಯರ ಬಗ್ಗೆ, ಕುಟುಂಬದ ಬಗ್ಗೆ, ವೀರೇಂದ್ರ ಹೆಗಡೆ ಅವರ ಬಗ್ಗೆ ಹಾಗೂ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಬರುವಂತೆ ಎಷ್ಟೇ ವಿಡಿಯೋಗಳು ಬಂದರು, ಎಷ್ಟೇ ಯೂಟ್ಯೂಬ್ ಚಾನಲ್ ಬಂದರೂ ಕೂಡ ಯಾರ ಮನಸ್ಸನ್ನು ಕದಲಿಸೋದಕ್ಕಾಗೋದಕ್ಕೆ ಸಾಧ್ಯನೇ ಇಲ್ಲ. ಪರ್ವತದ ಮೇಲಿರುವ ಶಿಖರದಂತೆ ಅವರ ಯೋಜನೆಗಳು, ಅವರ ಕೆಲಸಗಳು ಶಾಶ್ವತವಾಗಿ ಈ ನಾಡಿನಲ್ಲಿ ಉಳಿದಿವೆ. ಇದಿಷ್ಟೇ ಅಲ್ಲ, ಇನ್ನೂ ಸಾವಿರಾರು ವರ್ಷಗಳ ಈ ಯೋಜನೆಯ ಕನಸುಗಳು ನಮ್ಮ ನಾಡಿಗೆ ಅರ್ಪಿತವಾಗಿವೆ. ಹಾಗಾಗಿ ಪೂಜ್ಯ ವೀರೇಂದ್ರ ಹೆಗಡೆ ಅವರನ್ನ, ಮಾತೃಶ್ರೀ ಅಮ್ಮನವರನ್ನ ಅತ್ಯಂತ ಪ್ರೀತಿಯಿಂದ ಸ್ಮರಿಸುತ್ತಾ, ಅವರ ಬಗ್ಗೆ ಇರ್ತಕ್ಕಂಥ ಕೆಟ್ಟ ಆಲೋಚನೆಗಳೆಲ್ಲವನ್ನು ಕೂಡ ನಾವೆಲ್ಲ ಒಡೆದೋಡಿಸಿ, ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತು ಎಲ್ಲ ಯೋಜನೆಗಳನ್ನ ಚಾಚೂ ತಪ್ಪದೆ ಎಳೆ ಎಳೆಯಾಗಿ ನಮ್ಮ ನಾಡಿನ ಎಲ್ಲ ಜನರಿಗೆ ಕಟ್ಟಿಕೊಟ್ರೆ ಅವರ ಬದುಕು ಸುಂದರವಾಗುತ್ತೆ. ಅದೇ ರೀತಿಯಾಗಿ ಅವರ ಭವಿಷ್ಯ ಉಜ್ವಲವಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡೋಣ ಎಂಬತಕ್ಕಂಥ ಆಶೋತ್ತರದ ನುಡಿಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವರು ತಂದಿರತಕ್ಕಂಥ ಹತ್ತಾರು ಯೋಜನೆಗಳು ಇವತ್ತು ಎಷ್ಟು ಕಡುಬಡವರಿಗೆ ಅನುಕೂಲ ಆಗಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಣ್ಮುಂದೆ ನೋಡ್ತಾ ಇದೀವಿ. ನೋಡಿದ್ರು ಕೂಡ ಸಹಿಸಲಾರದೆ ಹೊಟ್ಟೆ ಕಿಚ್ಚಿಗೋಸ್ಕರ ಇದು ಮಾಡಿದೆ. ಯಾಕಂದ್ರೆ ಹೊಟ್ಟೆಯಲ್ಲಿ ಹುಣ್ಣಾದ್ರೆ ಆಪರೇಷನ್ ಮಾಡಿಸ್ಬೋದು, ಆದ್ರೆ ಹೊಟ್ಟೆ ಕಿಚ್ಚಿಗೆ ಯಾವುದೇ ಔಷಧಿ ಇಲ್ಲ. ಅಂತ ಔಷಧಿ ಇಲ್ಲದಂತ ಹೊಟ್ಟೆ ಕಿಚ್ಚು ಪಡುವಂತ ಜನರನ್ನ ದೂರಕ್ಕೆ ತಳ್ಳಿ ಅವರ ಸಂಗ ಸವಾಸದಿಂದ ದೂರ ಇದ್ರೆ ನಮ್ಮ ಬದುಕು ಹಸನಾಗತ್ತೆ. ಅದಕ್ಕೋಸ್ಕರ ಲೋಕದ ಡೊಂಕನ್ನ ನೀವೇಕೆ ತಿದ್ದುವಿರಯ್ಯ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖ ಕೇಳುವರ ಮೆಚ್ಚು ಕೂಡಲ ಸಂಗಮ ದೇವ ಅಂತ. ಇವತ್ತು ನಮ್ಮ ಹೆಣ್ಮಕ್ಳು ಏನಾದ್ರು ಕೂಡ ನಿರ್ಭೀತಿಯಿಂದ ಓಡಾಡ್ತಾ ಇದ್ದಾರೆ ಅಂದ್ರೆ ಧರ್ಮಸ್ಥಳ ಸಂಸ್ಥೆನೇ ಕಾರಣ. ಇವತ್ತು ಚಪ್ಪಲಿಯಿಂದ ಹಿಡಿದು ಟಿಕ್ಲಿವರೆಗೆ ಮ್ಯಾಚಿಂಗ್ ಹಾಕೊಂಡು ಎಲ್ಲಿಗೆ ಹೋದ್ರು ಕೂಡ ಯಾರು ಪ್ರಶ್ನೆ ಮಾಡಲ್ಲ. ಯಾಕೆ? ಪೂಜ್ಯ ವೀರೇಂದ್ರ ಹೆಗಡೆ ಅವರು ಮಾತೃಶ್ರೀ ಅಮ್ಮನ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಗೌರವ, ಅಂತ ಗೌರವಕ್ಕೆ ನಾವೆಲ್ಲರೂ ಕೂಡ ಆದರಣೀಯವಾಗಿದ್ದೀವಿ. ಹಾಗಾಗಿ ಆ ಇಬ್ಬರು ನಮ್ಮೆಲ್ಲರೂ ಕೂಡ ಒಂದು ದೇವರ ಸ್ವರೂಪದಲ್ಲಿ ಇರ್ತಕ್ಕಂಥ ಮಂಜುನಾಥ ಸ್ವಾಮಿ ಅಲ್ಲಿದ್ದರೂ ಕೂಡ ಎಲ್ಲರ ಮನೆ ಮತ್ತು ಮನೆಗಳಲ್ಲೂ ಕೂಡ ವೀರೇಂದ್ರ ಹೆಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ರೂಪದಲ್ಲಿ ನಮ್ಮೆಲ್ಲರ ಹೃದಯ ಕಮಲದಲ್ಲಿ ಮಂಜುನಾಥ ಸ್ವಾಮಿ ನೆಲೆಸಿದಾನೆ. ಅಂತ ವ್ಯಕ್ತಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಳ್ಳ ಎಂಬತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾನು MB Nagaraj Kakanur, ಜಿಲ್ಲಾ ಜನಜಾಗೃತಿ ವೇದಿಕೆ ನಿಕಟಪೂರ್ವ ಅಧ್ಯಕ್ಷರು, ದಾವಣಗೆರೆ ಜಿಲ್ಲೆ.